ಕೊಡು. ಹ್ಮ್. ಹ್ಮ್. ಆಮೇಲೆ ಹ್ಮ್. ಕಣ್ಣು, ಈ ಕಣ್ಣು, ಹಣೆ, ಹ್ಮ್ ಕೆನ್ನೆ, ಕೆನ್ನೆ ಕೊಡು. ಈ ಕಡೆ ಕೆನ್ನೆ, ಈ ಕಡೆ ಕೆನ್ನೆ, ಕಣ್ಣು. ಆ, ಅಯ್ಯೋ, ಎರಡು ಕಣ್ಣಿಗೂ ಕೊಟ್ಟ. ಆ, ಹಣೆ, ಹಣೆ, ಹಣೆ ಕೊಟ್ಟ. ಆಮೇಲೆ ಕಿವಿ, ಹ್ಮ್ ಈ ಕಿವಿ, ಈ ಕಿವಿ ಕೊಟ್ಟ. ಆ, ಗದ್ದ, ಗದ್ದ, ಗದ್ದಕ್ಕೆ, ಗದ್ದಕ್ಕೂ ಕೊಟ್ಟ. ಹ್ಮ್ ತುಂಬಾ ಚೆನ್ನಾಗಿ ಪುತ್ತ ಕೊಡ್ತೀಯ ನೀನು. ಅಕ್ಕನೂ ಹಿಂಗೆ ಕೊಡ್ತಾ ಇದ್ಲು. ಪುತ್ತ ಕೊಡವ ಅಂದ್ರೆ ಕಣ್ಣು, ಆ, ಈ ಕಣ್ಣು, ಹಣೆ, ಮೂಗು. ಏ ಅಕ್ಕ ಮೂಗುಗೂ ಕೊಡ್ತಾ ಇದ್ಲು, ನೀನ್ ಮೂಗುಗ್ ಪುತ್ತ ಕೊಟ್ಟಿಲ್ಲ. ಮೂಗು, ಮೂಗು ಕೊಡು, ಕೊಡು ಮೂಗುಗೆ. ಏ ಕೊಡಲ್ಲೋ? ಹೌದು, ಮೂಗು ಕೊಡು. ಅಯ್ಯಯ್ಯೋ ಅಯ್ಯೋ, ಮೂಗು ಪಚಡಿ ಆಯ್ತು. ಮೂಗು ಪುತ್ತ ಕೊಟ್ಟ. ಈಗ ನಾನು ಕೊಡಬಾರ್ದ ನಿಂಗೆ? ಹ್ಮ್, ನಾನು ಕೊಡ್ತೀನಿ ಬಾ. ಹ್ಮ್. ಅಯ್ಯಯ್ಯ, ಬಾ ಬಾ ಬಾ, ಇನ್ನು ಕೆಳಗೆ ಬಾ, ಕೆಳಗೆ ಬಾ. ನೀನ್ ಮ್ಯಾಲಕ್ಕೆ ಜರ್ಕೊಂಬತ್ತೀಯಲ್ಲ ಕಳ. ಅಯ್ಯಯ್ಯೋ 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 ಅಯ್ಯಯ್ಯೋ, ನಾನು ಎದೆ ಮೇಲೆ ಕುತ್ಕೊಂಡಿದ್ಯಲ್ಲೋ, ಭರತನಾಟ್ಯ ಮಾಡ್ತೀಯನೋ ತೈತಕ್ಕ ಅಂತ. ಹ್ಮ್. ಸಾಕು ಬಿಡಪ್ಪ. ಹ್ಮ್ ದರ್ಶು, ಎಲ್ಲೆಲ್ಲಿ ಪುತ್ತ ಕೊಟ್ಟೆ ಈಗ ನೀನು? ಹಾ, ಎಲ್ಲಿ ಪುತ್ತ ಕೊಟ್ಟೆ? ಎಲ್ಲಿ ಪುತ್ತ ಕೊಟ್ಟೆ ತೋರ್ಸು. ಎಲ್ಲೆಲ್ಲಿ ಪುತ್ತ ಕೊಟ್ಟೆ ತೋರ್ಸು. ಎಲ್ಲಿಗೆ? ಮೂಗು ಕೊಟ್ಟ. ಆಮೇಲೆ ಇದೇನಿದು? ಕಣ್ಣು ಕೊಟ್ಟ. ಇದೇನಿದು? ಕೆನ್ನೆ, ಕೆನ್ನೆ. ಆ, ಇದೇನಿದು? ಗಲ್ಲ, ಗದ್ದ. ಹಾ, ಇದೇನಿದು? ಹಣೆ, ಹಣೆಗೂ ಕೊಟ್ಟ. ಹ್ಞೂ, ನಿಧಾನ ನಿಧಾನ ನಿಧಾನ. ಹಾಂ ಸರಿ ಆಯಿತು, ಓಕೆ. ಇವಾಗ ನಾನೊಂದು ಕ್ವಶನ್ ಕೇಳ್ತೀನಿ, ನಿಂಗೆ ಹೇಳು ಆಯ್ತಾ? ನಿನ್ನ ಹೆಸರೇನು? ದಚ್ಚಿನಿ. ಅಮ್ಮ ಕೂ ತುಣಿಬೇಡ, ಆಮೇಲೆ ಸುಮ್ಮನೆ ಕೂತ್ಕೊಳ್ಳೋ ನಿಮಿಷ. ಅಯ್ಯೋ ಹೇಳು, ಅಮ್ಮನ ಹೆಸರೇನು? ಚಂದ್ರಕಲಾ ಅಮ್ಮ. ಅಪ್ಪನ ಹೆಸರೇನು? ಕಿಟ್ಟ ಕುಮಾರ್. ಅಜ್ಜಿ ಹೆಸರೇನು? ಹಾಂ, ಜಯಮ್ಮ. ಆಂಟಿ ಹೆಸರೇನು? ಚೇಲಮ್ಮ. ಆಮೇಲೆ ಅಕ್ಕನ ಹೆಸರೇನು? ಜೀವಿತಾಕ. ಚೆನ್ನಾಗಿ ಹೇಳ್ತೀಯ, ಸೂಪರ್. ಆಯ್ತಾ? ಅಷ್ಟೇನಾ ಹೇಳೋದು?
ನೀನು ದರ್ಶಿನಿ, ನಾನು ಕಿಟ್ಟ ಕುಮಾರ್, ಅಮ್ಮ ಚಂದ್ರಕಲಾ. ಹ್ಮ್ ಹೌದೌದು ಹೌದು. ಹಾಂ, ಅಷ್ಟೇನಾ? ಹ್ಞೂ. ಹಾಂ, ಏನು ಮಾಡಬೇಕು? ಅಲ್ಲಿ ನೋಡು, ಕ್ಯಾಮ್ರಾ ನೋಡು. ನಾನು ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ ಗೊತ್ತಾ? ನೀನು ಪುಸ್ತಕ ಕೊಟ್ಟಿದ್ದ ರೆಕಾರ್ಡ್ ಮಾಡಿದ್ದೀನಿ. ಹಾಂ, ರೆಕಾರ್ಡ್ ಮಾಡಿಬಿಟ್ಟಿದ್ದೀನಿ ನಾನು. ನೀನು ನನ್ನ ಮೇಲೆ ಕೂತ್ಕೊಂಡಿದ್ಯಾ? ಹೊಟ್ಟೆ ಮೇಲೆ ಕೂತ್ಕೊಂಡು ತೈ ತಕ ಅಂತ ತುಣಿತಾ ಇದೀಯಾ? ಹ್ಞೂ, ನಿಧಾನ ಕಣಪ್ಪ. ಓ, ತಲೆ ಏನು ಬಡ್ಕ ಬಿಡ ಬಿಡವ, ನಿಧಾನ ಕೆಮ್ತಿಯಲ್ಲ. ಹ್ಞೂ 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 ಏನು ಮಾಡಿದೆ? ಹ್ಞೂ ಹ್ಞೂ ಹ್ಞೂ.